ನೀವು ಜನರೇಟ್ ಮಾಡಿದ್ದನ್ನ ಬೆಸ್ಕಾಂಗೆ ಪುಷ್ ಮಾಡಿ ನಿಮಗೆ ಬೇಕಾಗಿರೋ ಕರೆಂಟ್ನ ಬೆಸ್ಕಾಮಿಂದ ತಗೋಬೇಕು.
ಈ ವಿಡಿಯೋದಲ್ಲಿ ತಿಳಿಸುವ ಮಾಹಿತಿಗಳು ಜನರಿಗೆ ಹಾಗೂ ಕೃಷಿ ಜಮೀನು ಇಟ್ಕೊಂಡು ವ್ಯವಸಾಯ ಮಾಡುವ ರೈತರಿಗೆ, ಫಾರ್ಮರ್ಗಳಿಗೆ
ಪುಷ್ ಮಾಡಿದ್ರೆ ಅಲ್ಲಿಂದ ನಿಮಗೆ ದುಡ್ಡು ಬರುತ್ತೆ.
ನಾಲ್ಕು ರೂಪಾಯಿ ಎರಡು ಪೈಸೆ ಇವತ್ತಿನ
ಅವೇರ್ನೆಸ್ ಕೊಡೋಣ ಅಂತ ಅಷ್ಟೇನೆ. ಯಾಕಪ್ಪ ಅಂದಾಗ ಆ ಜಮೀನ ತಗೊಂಡು ಏನೇನೋ ಮಾಡ್ತಾ ಇದ್ದಾರೆ ಈ ಪ್ರೈವೇಟ್ ಕಂಪ್ನಿಯವರು. ಯಾವುದೇ ತರದ ಪ್ರೈವೇಟ್ ಕಂಪ್ನಿನ ಟಾರ್ಗೆಟ್ ಮಾಡಿ ನಾನು ವಿಡಿಯೋ ಮಾಡಿಲ್ಲ, ಅರ್ಥ ಆಯ್ತಾ?
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.
ನೀವು ನಿಮ್ ಜಮೀನಲ್ಲಿ ಕೃಷಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಹಂಗೆ ಇಟ್ಟಿರಿ. ಆದ್ರೆ ಯಾವುದೇ ಕಾರಣಕ್ಕೂ ಪ್ರೈವೇಟ್ ಕಂಪ್ನಿಗಳಿಗೆ ಲೀಸ್ ಬಾಡಿಗೆ ದಯವಿಟ್ಟು ಕೊಡಬೇಡಿ.
ಎಲ್ಲ ಅವುಗಳು ತಲೆ ಎತ್ತುತ್ತವೆ ದಣಿ.
ತುಂಬಾ ಜನ ಜಮೀನ್ಗಳನ್ನ ಕಳ್ಕೊಂತ ಇದ್ದೀರಾ. ಮುಂದಿನ ದಿನಗಳಲ್ಲಿ ಅವರು ಏನೇನ್ ಮಾಡ್ಬೋದು, ಏನೇನ್ ಹೇಳ್ಬೋದು ಅನ್ನೋದನ್ನ
ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಒಂದು ಲೇಔಟ್ ಮಾಡ್ಬೇಕು ಅಂದಾಗ ಕೃಷಿ ಜಮೀನ್ ಬೇಕು. ಯಾಕಂದ್ರೆ ಕೃಷಿ ಜಮೀನ ಕನ್ವರ್ಟ್ ಮಾಡಿದ್ರೇನೆ ಒಂದು ಲೇಔಟ್ ಫಾರ್ಮ್ ಮಾಡಕ್ಕಾಗೋದು, ಅಲ್ಲಿ ಸೈಟ್ಗಳಾಗಿ ಮಾಡಿ ಮಾರಕ್ಕಾಗೋದು. ಅದನ್ನ ಒಬ್ಬ ಫಾರ್ಮರ್ ಮಾಡಕ್ಕಾಗತ್ತಾ? ಆಗಲ್ಲ. ಅದಕ್ಕಂತ ಬರೋರೇ ಒಬ್ರು ಡೆವಲಪರು, ಬಿಲ್ಡ್ರು. ಸೊ ಈ ತರ ಡೆವಲಪರು ಬಿಲ್ಡ್ರು ಬಂದು ಒಂದು ಕೃಷಿ ಜಮೀನ ಲೇಔಟ್ ಮಾಡ್ಬಿಟ್ಟು ಫಾರ್ಮೇಶನ್ ಮಾಡಿ ಮಾರ್ತಾರೆ. ಈ ಡೆವಲಪರು ಬಿಲ್ಡ್ರು ಆ ರೈತರಿಗೆ ನ್ಯಾಯವಾದ ಬೆಲೆ ಕೊಡ್ತಾರ? ಕೆಲವು ಡೆವಲಪರ್ ಹಾಗೂ ಬಿಲ್ಡರ್ಗಳು ಏನಪ್ಪಾ ಮಾಡ್ತಾರ ಅಂದಾಗ, ಆ ಕೃಷಿ ಜಮೀನ್ ಇರ್ತಲ್ಲ, ಆ ಜಮೀನ್ದಾರಿಂದ ಸರ್ಕಾರದ ಏನ್ ಬೆಲೆ ಇದೆ ಅದನ್ನ ನಿಗದಿ ಮಾಡ್ಬಿಟ್ಟು, ವ್ಯಾಲ್ಯೂಯೇಷನ್ ಏನಿದೆ ಅದನ್ನ ತೋರಿಸ್ಬಿಟ್ಟು ಅವರಿಂದ ಒಂದು ಕ್ರಯಪತ್ರ ಮಾಡ್ಕೊಂಡು ಡೆವಲಪರು ಬಿಲ್ಡ್ರು ಅವ್ರ ಹೆಸರಲ್ಲಿ ಎಲ್ಲಾ ತರದ ಪರ್ಮಿಷನ್ಗಳನ್ನ ತಗಂತಾರೆ. ಇನ್ ಕೆಲವರು ಬಿಲ್ಡ್ರು ಪ್ರಮೋಟರ್ಗಳು ಹೆಂಗಪ್ಪ ಮಾಡ್ತಾರ ಅಂದಾಗ, ಎಲ್ಲಾ ಪರ್ಮಿಷನ್ಗಳನ್ನ ಈ ಲ್ಯಾಂಡ್ ಓನರ್ ಇರ್ತಾರಲ್ಲ ಅವ್ರ ಹೆಸ್ರಿಗೆ ಮಾಡ್ಕೊಂತಾರೆ. ಯಾಕಪ್ಪ ಅಂದಾಗ ಈ ಡೆವಲಪರು ಹಾಗೂ ಬಿಲ್ಡ್ರು ಒಂದು ಜಿ ಪಿ ಎ ತಗೊಂತಾರೆ. ಏನಪ್ಪಾ ಅಂದ್ರೆ ಈ ಲ್ಯಾಂಡ್ ಅಲ್ಲಿ ಏನೇ ಆಕ್ಟಿವಿಟಿಗಳು ಮಾಡ್ಬೇಕು ಅಂದಾಗ ಇವ್ರ ಮೂಲಕ ನಾನು ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು ಪವರ್ ತಗೊಂಡಿದ್ದೀನಿ ಅಂತಾರೆ. ಈ ಪವರ್ನ ತಗೊಂಬಿಟ್ಟು ಲೇಔಟ್ ಫಾರ್ಮೇಶನ್ ಮಾಡಿ ಮಾರ್ಬಿಡ್ತಾರೆ. ಆದ್ರೆ ಆ ಮಾರುವಾಗ ಇಂಡಿವಿಜುವಲ್ ಸೈಟ್ಗಳಾಗಿ ಮಾರುವಾಗ ಈ ಲ್ಯಾಂಡ್ ಓನರ್ದು ಸೈನೇ ತಗೊಳಲ್ಲ ಈ ಇಂಡಿವಿಜುವಲ್ ಸೈಟ್ಗಳಿಗೆ. ಈ ತರ ಸೈಟ್ಗಳನ್ನ ಎಷ್ಟೋ ಜನ ತಗೊಂಡಿರೋರ್ಗೆ ಗೊತ್ತೇ ಇರಲ್ಲ. ಯಾಕಂದ್ರೆ ಪವರ್ ಕೊಟ್ಟಿದಾರಲ್ಲ ಅಂತ ಅನ್ಕೊಂಡು ಪರ್ಚೇಸ್ ಮಾಡ್ಬಿಟ್ಟಿರ್ತಾರೆ. ಯಾಕಪ್ಪ ಹೇಳ್ತಾ ಇದೀನಿ ಅಂದ್ರೆ, ಈ ತರ ಸೈಟ್ಗಳನ್ನ ತಗೊಂಡಿರೋರ್ಗೆ ತೊಂದರೆಗಳಾಗಿದ್ದಾವೆ. ಒಂದು ಉದಾಹರಣೆ ಮೂಲಕ ನಾನು ನಿಮ್ ಜೊತೆ ಹಂಚ್ಕೊಂತ ಇರೋದು. ಈಗ ಈ ವಿಡಿಯೋಲಿ ನಾನ್ ನಿಮ್ ಜೊತೆ ಹಂಚ್ಕೊಂತ ಇರೋದು ಏನಪ್ಪಾ ಅಂದಾಗ, ಯಾವುದೇ ತರದ ಲೇಔಟ್ ಅಲ್ಲ, ಸೈಟ್ ಅಲ್ಲ, ಕೃಷಿ ಜಮೀನು. ಈಗ ಡೆವಲಪರು ಬಿಲ್ಡರ್ಗಳು ಜಮೀನ್ದಾರ್ಗಳಿಗೆ ಮೋಸ ಮಾಡ್ತಾ ಇದ್ರು. ಕೃಷಿ ಮಾಡ್ತಾ ಇದ್ರಲ್ಲ, ಹೆಂಗೋ ಒಂದ್ ಜಮೀನ್ದಾರು ಮೂರ್ ಎಕರೆ ಐದ್ ಎಕರೆ ಒಂದ್ ಎಕರೆ ಇಟ್ಕೊಂಡಿರೋನು ಜಮೀನ್ದಾರನೇ ರೀ. ಸೊ ಈ ತರ ಫಾರ್ಮಿಂಗ್ ಮಾಡ್ತಾ ಇದ್ದವ್ರಿಗೆ ಹೊರ ರಾಜ್ಯಗಳಿಂದ ಪ್ರೈವೇಟ್ ಕಂಪ್ನಿಯವರು ಬಂದ್ಬಿಟ್ಟು ಈ ಕೃಷಿ ಮಾಡ್ತಾ ಇದ್ದ ಜಮೀನುಗಳಿಗೆ ಒಂದು ಆಸೆ ತೋರಿಸ್ತಾ ಇದ್ದಾರೆ. ನಿಮ್ ಜಮೀನಲ್ಲಿ ನಾವು ಸೋಲಾರ್ದು ಪ್ಯಾನಲ್ಗಳಾಕ್ತಿವಿ, ನೀವು ನಿಮ್ ಪಾಡಿಗೆ ನೀವು ಕೃಷಿ ಮಾಡ್ಕೊಂಡಿರಿ, ಈ ಪ್ಯಾನಲ್ ಹಾಕೊಂಡ್ರಿ ಅಂದಾಗ ನಿಮ್ಗೆ ತಿಂಗಳು ತಿಂಗಳು ಆದಾಯನೂ ಬರುತ್ತೆ, ನಿಮ್ ಜಮೀನಲ್ಲಿ ನೀವು ವ್ಯವಸಾಯನೂ ಮಾಡ್ಕೊಂಡು ಹೋಗ್ಬೋದು.
ಸೈಡ್ ಇನ್ಕಮು ಬರುತ್ತೆ ಅಂದ್ಬಿಟ್ಟು ಆಸೆ ತೋರಿಸ್ಬಿಟ್ಟು ಒಂದು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಇಷ್ಟು ದಿನ ಬಿಲ್ಡರ್ಗಳು, ಡೆವಲಪರ್ಗಳು ನಿಮ್ ಜಮೀನ್ ನಮ್ಗೆ ಕೊಟ್ಬಿಡಿ, ಇಂಡಿವಿಜುವಲ್ ಸೈಟ್ಗಳು ಮಾಡಿ ಮಾರಿದ್ರೆ ಒಳ್ಳೆ ಲಾಭ ಬರುತ್ತೆ, ಒಳ್ಳೆ ಜೀವನ ಸಿಗುತ್ತೆ, ನಿಮ್ಮ ಮಕ್ಕಳ ಭವಿಷ್ಯನ ನೀವು ಪಟ್ಟಣಗಳಲ್ಲಿ ಕಳಿಬೋದು, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಈಗ ಬಂದಿರೋರು ಏನಪ್ಪಾ ಹೇಳ್ತಾರೆ, ನೀವು ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ನೀವಿರಿ, ನಿಮ್ ಜಮೀನ ನಮಗೆ ಬಾಡಿಗೆ ಕೊಡಿ ಸಾಕು, ನಿಮ್ಗೆ ತಿಂಗಳು ತಿಂಗಳು ಆ ಜಮೀನಲ್ಲಿ ನೀವು ಹೋಗಿ ಕೆಲಸ ಮಾಡ್ಬೇಕಾಯ್ತಲ್ಲ, ಆ ಕಾರ್ಯಗಳೇ ಇರಲ್ಲ, ಆ ಜಮೀನಿನ ಕೆಲಸ ಮಾಡೋ ಅವಶ್ಯಕತೆಗಳೇ ಇರಲ್ಲ, ನೀವು ಆರಾಮಾಗಿ ಮಲ್ಕೊಂಡಿರಿ, ನಿಮ್ಗೆ ತಿಂಗಳು ತಿಂಗಳು ಆದಾಯ ಬರುತ್ತೆ ಅಂತ ಒಂದು ಹೊಸ ಈ ಸೋಲಾರ್ ಪ್ಯಾನಲ್ಗಳು ಹಲವು ವರ್ಷಗಳ ಹಿಂದೆ ಬಂದು ಹೋದ್ವು. ಆದ್ರೆ ಅದು ಸರ್ಕಾರದಿಂದ ನೇರವಾಗಿ K P D C L ಅಥವಾ ಬೆಸ್ಕಾಂ ನಿಮ್ಗೆ ಗೊತ್ತಿರುತ್ತಲ್ಲ, ಅಲ್ಲಿ ನೀವು ಅರ್ಜಿ ಸಲ್ಲಿಸಿ ಜಮೀನ್ದಾರಗಳಿಗೆ ನಿಮ್ಮ ಜಮೀನನ್ನ ನಾವು ರೆಂಟಿಗೆ ತಗೊಂಡು ಆಮೇಲೆ ನಿಮ್ಗೆ ಯೂನಿಟ್ಗೆ ಇಷ್ಟು ರೇಟು ಅಂತೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಈಗ ಅದೇ ತರ ಬಿಸ್ನೆಸ್ನ ಪ್ರೈವೇಟ್ ಅವರು ಜಮೀನ್ದಾರ ಹತ್ರ ಬಂದ್ಬಿಟ್ಟು ಕೇಳ್ಬಿಟ್ಟು, ನಾವು ಸರ್ಕಾರಕ್ಕೆ ಕರೆಂಟ್ನ ಸಪ್ಲೈ ಮಾಡ್ತೀವಿ, ನೀವು ನಮ್ಗೆ ಜಮೀನ್ ಕೊಟ್ರೆ ಸಾಕು, ಆ ಜಮೀನಲ್ಲಿ ನಾವು ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸ್ಬಿಟ್ಟು ಅದ್ರಲ್ಲಿ ಬರೋ ಯೂನಿಟ್ ಕರೆಂಟ್ನ ನಾವು ಸರ್ಕಾರಕ್ಕೆ ಮಾರ್ತೀವಿ, ಅದರಿಂದ ನಿಮಗೂ ಆದಾಯ ಬರುತ್ತೆ ನಮಗೂ ಆದಾಯ ಬರುತ್ತೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲರಿಗೂ ಹೇಳ್ತಾ ಇದ್ದಾರೆ. ಒಂದೊಂದೇ ಒಂದೊಂದೇ ಜಮೀನುಗಳನ್ನ ಅವ್ರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂತ ಇದ್ದಾರೆ. ಆದ್ರೆ ನಾನಿವತ್ತು ಈ ವಿಷಯನ ಏನಕ್ಕೆ ಹೇಳ್ತಾ ಇದ್ದೀನಪ್ಪ ಅಂದಾಗ, ಈ ಪ್ರೈವೇಟ್ ಕಂಪ್ನಿಯವ್ರು ಬಂದು ರಿಜಿಸ್ಟರ್ ಮಾಡ್ಕೊತಾ ಇರುವ ವಿಧ ತುಂಬಾ ತಪ್ಪಿದೆ ಅಂತ ಎಚ್ಚರಿಕೆ ಕೊಡೋಣ, ಹಾಗೂ ಕೆಲವು ದಾಖಲಾತಿಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋಣ. ನೀವು ಈ ತರ ಹೋಗ್ತಾ ಇದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಅವರಿಗೆ lease cum sale agreement register ಮಾಡಿಕೊಡಿ ವಿನಃ ಯಾವುದೇ ತರಹದ ಜಿ ಪಿ ಎಗಳನ್ನ ಮಾಡಿಕೊಡ್ಬೇಡಿ ಅಂತ ಹೇಳೋಣ ಅಂತಾನೆ ಈ ವಿಡಿಯೋ ಮಾಡಿರೋದು. ಕೆಲವು ವರ್ಷಗಳ ಹಿಂದೆ ಸರ್ಕಾರಕ್ಕೆ ಯಾರು ಜಮೀನ್ದಾರ ಇದ್ದಾರೋ ಅವರು ಅರ್ಜಿ ಸಲ್ಲಿಸ್ಬೇಕಾಯ್ತು. ಅರ್ಜಿ ಏನಾದ್ರು ಸರ್ಕಾರದವರು ಒಪ್ಪಿಗೆ ಆಯ್ತು ಅಂದಾಗ ಸೊ ಪ್ರೈವೇಟ್ ಕಂಪ್ನಿ ಇರ್ತಾರಲ್ಲ, ಅವರು ಸೋಲಾರ್ ಪ್ಯಾನಲ್ಗಳಿಗೆ ಫಂಡಿಂಗ್ ಮಾಡ್ತಾ ಇದ್ರು. ಅಂದ್ರೆ ನೀವು ಅಷ್ಟು ಅಮೌಂಟ್ನ ನಿಮ್ ಕೈಲಿ ವಂಚಕ್ಕಾಗಲ್ಲ, ನಾವು ನಿಮ್ಗೆ ಫಂಡಿಂಗ್ ಮಾಡ್ತೀವಿ, ನಿಮ್ ಜಮೀನ್ಗೆ ನೀವು ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸ್ಕೊಳ್ಳಿ, ಆದ್ರೆ ಅದ್ರಲ್ಲಿ ಬರೋ ಇನ್ಕಮ್ ಅಲ್ಲಿ ನಾವು ನೀವು ರೇಷಿಯೋ ಹಾಕೊಡೋಣ ಅನ್ನೋರು. ಆದ್ರೆ ಇವಾಗ ಬರ್ತಾ ಇರೋರು ಹೆಂಗ್ ಗೊತ್ತಾ, ನಿಮ್ ಜಮೀನೇ ತಗೊಂಡ್ಬಿಡ್ತಾವ್ರೆ. ಹೇಗೆ? ಜಿ ಪಿ ಎ ಮೂಲಕ. ಈ ಜಿ ಪಿ ಎಲ್ಲಿ ಹಲವಾರು ಕಂಡೀಷನ್ಗಳಿದೆ ರೀ, ಅದನ್ನೆಲ್ಲ ನೀವು ಓದ್ಬಿಟ್ರಿ ಅಂದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ, ಆಮೇಲೆ ನಿಮ್ಗೆ ಅರ್ಥನೂ ಆಗಲ್ಲ. ಆ ವಿಡಿಯೋ ಮೂಲಕ ನಿಮ್ ಜೊತೆ ನಾನು ಕೇಳ್ಕೊಂತ ಇರೋದು ಏನಪ್ಪಾ ಅಂದಾಗ, ನೀವು ಈ ತರ ಯಾವುದೇ ತರಹದ ಕಂಪ್ನಿಯವ್ರು ಬಂದು ನಿಮ್ ಜಮೀನ ಲೀಸ್ಗೆ ರೆಂಟ್ಗೆ ನಾವು ತಗೊಂತೀವಿ ಅಂತ ಬಂದ್ರು ಅಂದಾಗ, ದಯವಿಟ್ಟು ಕಾನೂನು ಸಲಹೆಗಾರರ ಹತ್ರ ಹೋಗ್ಬಿಟ್ಟು ಅವ್ರು ಏನು ಡಾಕ್ಯುಮೆಂಟ್ಗಳನ್ನ ಕೊಡ್ತಾರ ಅದನ್ನೆಲ್ಲ ಅವ್ರು ತೋರಿಸಿ ಓದಿಸಿ, ಒಂದಕ್ಕೆ ಎರಡು ಸರಿ ಓದಿಸ್ಬಿಟ್ಟು ಕಂಡೀಷನ್ಗಳನ್ನೆಲ್ಲ ಕೇಳಿಸ್ಕೊಳ್ಳಿ, ಆಮೇಲೆ ಸಿಗ್ನೇಚರ್ ಹಾಕಿ. ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ ಅಂತ ಹೇಳೋದಕ್ಕಂತಾನೆ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ಕೊಡ್ತಾ ಇರೋದು. ತುಂಬಾ ಜನ ಜಮೀನುಗಳನ್ನ ಕಳ್ಕೊಂತ ಇದ್ದೀರಾ. ಮುಂದಿನ ದಿನಗಳಲ್ಲಿ ಅವರು ಏನೇನ್ ಮಾಡ್ಬೋದು, ಏನೇನ್ ಹೇಳ್ಬೋದು ಅನ್ನೋದನ್ನ.